ಎರಡು ಮೂರು ಮಕ್ಕಳಿಗೆ ಒಬ್ಬರು ಇಬ್ಬರು ಟೀಚರು, ಎಪ್ಪತ್ತು ಎಂಬತ್ತು ಸಾವಿರ ಸಂಬಳ ಕೊಟ್ಟು ಎತ್ತಿನೊಳೆ, ಅಪ್ಪರ್ ಭದ್ರಾ, ಹೇಮಾವತಿ ಎಲ್ಲ ಪ್ರಾಜೆಕ್ಟ್ಸು ನಮ್ಮ ತಾಲೂಕಲ್ಲಿ ಹರಿಯುತ್ತವೆ. ಹತ್ತು ಸಾವಿರ ವಸತಿ ರಹಿತ ಮೀನುಗಾರರಿಗೆ ಮನೆ ನಿರ್ಮಿಸಲು ಸಹಾಯಧನ. ನೀನು ಮತ್ತೆ ಬಜೆಟ್ ಓದ್ಕೊಳ್ದೇ ಇದ್ರೆ ನೀನೇನು ಪ್ರೋಗ್ರಾಮಿಂಗ್ ಮಾಡ್ತೀಯ ಅಂತ. ಒಂದು ಪಂಚಾಯತಿಗೊಂದು ಒಂದು ಹತ್ತು ಎಕರೆ ಜಮೀನು ಹುಡುಕಿ ಅಲ್ಲಿ ಪೂರ ಪ್ರೈಮರಿಯಿಂದ ಹಿಡಿದು ಕಾಲೇಜ್ವರೆಗೂ ಒಂದೇ ಗೌರ್ಮೆಂಟ್ ಸ್ಕೂಲ್ಗೆ ಒಂದು ಆವರಣ ಮಾಡಬೇಕು. ಈಗೇನಾದ್ರು ಓಪನ್ ಮಾಡೋ ಅವಕಾಶ ಇದೆಯಾ? ಲೇಟ್ ಮಾಡಬೇಡಿ, ಅವು ಕೊಡಿ. ಯಾರಿಗಾರು ಆರೋಗ್ಯ ಸಮಸ್ಯೆಯವ್ರಿಗೋ ಮಕ್ಕಳ ವಿದ್ಯಾಭ್ಯಾಸಕ್ಕೋ ಇಂಥವ್ರು ಯಾರು ಬಂದರೆ ಇಮಿಡಿಯೇಟ್ ಅದನ್ನು ಕೊಡಿ. ಓಕೆ, ಮೊದಲು ಮೂವತ್ತು ವರ್ಷ ಕೊಟ್ಟಿಯಾರ ಒಂದು ಸೊಸೈಟಿಯವರು ಅಂದಿನಕೆರೆಯಲ್ಲಿ, ಅದನ್ನು ತೆಗೆದು ಬೇರೆಯವ್ರಿಗೆ ಕೊಡೋಕ್ಕೆ ಕಾರಣ ಏನು ಅಂತ ಕೇಳ್ತಾ ಇದ್ದೀನಿ. ನಂದೇನಿಲ್ಲ, ಅದರಲ್ಲಿ ಏನಾದ್ರು ರೀಸನ್ ಇದ್ದರೆ ಓಕೆ. ಹೊಸ್ದಾಗೀಗ ತಾಂಡಿಗಳಿಗೆ ಎಲ್ಲ ಕೊಡಬೇಕು, ಯಾರ ಅಡಿನಲ್ಲಿ ಕೊಡ್ತೀರಾ? ಈಗ ಎಕ್ಸಿಸ್ಟಿಂಗ್ ಯಾವುದಿರುತ್ತೆ ಅದರಿಂದ ಅವರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಾ ಈಗ, ಅಷ್ಟೇ ತಾನೇ? ಅದು ಹೆಂಗೆ ಅಂತ ಗೊತ್ತಿಲ್ಲ. ಹಿಂದೆ ಯಾವುದೋ ಒಂದು ಸಂಘ ಮಾಡ್ತಾ ಇತ್ತಂತಲ್ಲ, ಅದನ್ನು ತೆಗೆದು ಕೆಳಗಡೆ ಇನ್ನೊಬ್ರಿಗೆ ಯಾರಿಗೋ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಬಂದಿದ್ರು ಮೊನ್ನೆ, ಅದಕ್ಕೆ ಕೇಳಿದೆ ತಮ್ಮನ್ನ. ಹ್ಞೂ, ಅವ್ರು ಬರ್ತಾರೆ, ಆಮೇಲೆ ಕೂತ್ಕೊಳ್ಳೋಣ ತಗೋ, ಅವ್ರು ಬಂದಮೇಲೆ ಚರ್ಚೆ ಮಾಡೋಣ. ಹ್ಞೂ, ಡೆಂಗ್ಯೂ ಡೆಂಗ್ಯೂ ಇದೆಲ್ಲ ಸ್ಪೀಡಪ್ ಆಗ್ತಾ, ಅದಕ್ಕೇನು ಓಕೆ ಇವವ್ರೆ, ಅದಕ್ಕೆ ಎಲ್ಲ ಪಿ ಡಿ ಒಸ್ನು ಕರೆದು ಒಂದು ಸೀರಿಯಸ್ ಒಂದು ಮೀಟಿಂಗ್ ಮಾಡಬೇಕು, ಶೀಘ್ರದಲ್ಲೇ ಮಾಡಿ, ಒಂದು ದಿವಸ ಮಾಡಿ ಎಲ್ಲ ಸ್ವಚ್ಛತೆ ಕಾಪಾಡೋಕ್ಕೆ ಒಂದು ಅವ್ರಿಗೆ ಡೈರೆಕ್ಷನ್ಸ್ ಕೊಡಿ.
ಡೆಂಗ್ಯೂ
ಒಂದು ಅಲ್ಲಿ ಎಲ್ಲೆಲ್ಲಿ ಚುಪ್ಪು ಮೊಟ್ಟೆ ಎಲ್ಲ ಇರುತ್ತೆ, ಅಲ್ಲೆಲ್ಲ ಸ್ಟ್ಯಾಗ್ನೆಂಟ್ ವಾಟ್ರ್ ಎಲ್ಲೆಲ್ಲಿ ನಿಂತ್ಕೊಳ್ಳುತ್ತೆ ಅದೆಲ್ಲ ಕ್ಲೀನ್ ಮಾಡಬೇಕು. ಏನಾದರೂ ಒಂದು ಡಿ ಡಿ ಟಿನ ಏನಾದರೂ ಸಿಂಪಡಣೆ ಮಾಡಬೇಕು. ಹಿಂದೆ ಐಕಾನ್ ಅಂತ ಕೊಡೋರು, ಅದು ಬೇಡ ಅಂತ ರಿಜೆಕ್ಟ್ ಮಾಡ್ಯಾರ ಹಿಂದೆ. ಹಂಗಾಗಿ ಆ ಡೆಂಗ್ಯೂ ಕೇಸಸ್ ಅವಾಯ್ಡ್ ಮಾಡಬೇಕು ಅಂದ್ರೆ ಅದು ಮಾಡಿ. ನೀವು ಮತ್ತೆ ಫಿಶರಿ ಡಿಪಾರ್ಟ್ಮೆಂಟ್ನವ್ರನ್ನ ಜೊತೆಗೆ ತೊಗೊಳ್ಳಿ. ಅವರಲ್ಲಿ ಎರಡು ಥರ ಮೀನುಗಳಿದ್ದಾವೆ, ಗಪ್ಪಿ, ಗ್ಯಾಂಬೋಸಿಯಾ ಅಂತ. ಏನಮ್ಮ, ಅವನ್ನ ಎಲ್ಲಿ ಬೆಳೆಸ್ತಾ ಇದೆಯಾ ನೋಡು, ಅದು ಒಂದರಿಂದ ಇನ್ನೂರು ಸಾವಿರ ಮಟ್ಟೆವರೆಗೂ ಆಗ್ತಾವೆ. ಅದೊಂದು ನೀವು ಯುಟಿಲೈಸ್ ಮಾಡ್ಕೊಂಡು ಎಲ್ಲ ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೆ ಕಟ್ಟೆ ಕೆರೆಗಳು ಅಲ್ಲಿಗೆ ತೊಗೊಂಡೋಗಿ ಬಿಡಿಸ್ತಾ ಇರ್ಬೇಕಷ್ಟೆ. ಅವು ಅಲ್ಲೇ ಇದಾಗ್ತವೆ. ಎಲ್ಲಿ ಇದು ಸೊಳ್ಳೆ ಬ್ರೀಡಿಂಗ್ ಆಗ್ತದೋ ಅಲ್ಲೇ ಇದನ್ನ ಮೊಟ್ಟೆಗಳನ್ನ ತಿಂದ್ಬಿಟ್ಟು ಅಲ್ಲೇ ಅದನ್ನು ಡೆಮಾಲಿಷ್ ಮಾಡ್ತದೆ, ಮತ್ತು ಅವು ದೊಡ್ಡವಾಗಕ್ಕೆ ಬಿಡಲ್ಲ. ಅದರಿಂದ ಆ ಗಪ್ಪಿ ಗ್ಯಾಂಬೋಸಿಯ ಮರಿಗಳನ್ನೆಲ್ಲರೂ ತರಿಸ್ಬಿಟ್ಟು ಕೊಡುವಲ್ಲಿ ಅವ್ರು ಇವ್ರಿಗೆ ಕೊಡು. ಎಲ್ಲ ಪಂಚಾಯತಿಗೂ ನೀವು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಎಲ್ಲ ಪಂಚಾಯತಿಲಿ ಎಲ್ಲೆಲ್ಲಿ ಕೆರೆ ಕಟ್ಟೆಗಳಿದ್ದಾವೆ ಮತ್ತು ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೆ, ನೀರು ನಿಂತ್ಕೊಳ್ಳೋವಂಥದ್ದನ್ನ ಅಲ್ಲಿ ಸ್ವಚ್ಛತೆ ಕಾಪಾಡೋಕ್ಕೆ ಒಂಚೂರು ಎಲ್ಲ ಪಿ ಡಿ ಒಸ್ಗೂ ಸ್ಟ್ರಿಕ್ಟಾಗಿ ಡೈರೆಕ್ಷನ್ಸ್ ಕೊಡಿ ದಯಮಾಡಿ. ಹೊರಗಡೆಯಿಂದ ಬಂದಾಗ ಒಬ್ಬೊಬ್ಬರಿಗೆ ಸ್ಪ್ರೆಡ್ ಆಗೋದು ಇಲ್ಲ, ಇವು ಸೊಳ್ಳೆಗಳಿಂದ ಇದಾಗ್ತದೆ, ಅದನ್ನು ಅವಾಯ್ಡ್ ಮಾಡೋದಂಗೆ ಒಂದು ಪ್ಲ್ಯಾನ್ ಮಾಡಬೇಕು. ಬಂದಮೇಲೆ ನಿಯಂತ್ರಣ ಮಾಡೋದಕ್ಕಿಂತ ಬರದಂಗೆ ತಡೀತಕ್ಕಂಥದ್ದು. Precaution is major than cure.
ಅದಕ್ಕೆ ಏನೇನು ತೊಗೋತೀರ ಹೇಳ್ಬೇಕೀಗ. ಇ ಅವರು ಹೇಳಬೇಕು, ಹಾಸ್ಪಿಟಲ್ನವ್ರು ಹೇಳಬೇಕು, ಫಿಶರಿಯವ್ರು ಸಪೋರ್ಟ್ ತೊಗೋಬೇಕು. ಹೇಳಿ ಹೇಳಿ ಸರ್. ಇ ಸಾಹೇಬ್ರೆ, ಈ ಡಿಸೀಸ್ನ ಪ್ರ ಪ್ರಿವೆಂಟ್ ಮಾಡೋ ಉದ್ದೇಶದಿಂದ ಹ್ಞೂ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಕರ್ಕೊಳ್ಳಿ ಇವಾಗ, ಫಿಶರಿಯವ್ರನ್ನೂ ಕರೀರಿ ಇವಾಗ.
ಆಯ್ತು. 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 ಆಯ್ತು.
ಪ್ರಶಂಸೆ. ಇವತ್ತು ಎಸ್ ಎಲ್ ಸಿನಲ್ಲಿ ಮೂವತ್ತು ವರ್ಷದಿಂದ ಫಸ್ಟ್ ಪ್ಲೇಸ್ ಬಂದಿರಲಿಲ್ಲ, ನಮ್ಮ ತಾಲೂಕು ಫಸ್ಟ್ ಪ್ಲೇಸ್ ಬಂದಿದೆ ಎಸ್ ಎಲ್ ಸಿನಲ್ಲಿ. ಅದಕ್ಕೆ ಬಿ ಅವರು ಮತ್ತು ಎಲ್ಲ ಅವರ ಶಿಕ್ಷಕರ ವೃಂದಕ್ಕೆ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ. ಎಂಟು ಜನ ಆರುನೂರಕ್ಕಿಂತ ಹೆಚ್ಚು ಮಾರ್ಕ್ಸ್ ತೊಗೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ. ಒಟ್ಟು ಒಂಬತ್ತು ಮಕ್ಕಳು. ಅದು ನಮ್ಮ ತಾಲೂಕು ಮಗು, ಬೇರೆ ಸಿರಾದಲ್ಲಿ ಓದಿದ್ದು ಒಂದು, ಇನ್ನು ಎಂಟು ಜನ ಇಲ್ಲಿಯವರೇ. ಅದರಲ್ಲಿ ಪ್ರೈವೇಟ್ ಸ್ಕೂಲ್ದು ಒಂದೇ ಮಗು, ಇನ್ನೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಏಳು ಜನ ಆರುನೂರಕ್ಕಿಂತ ಹೆಚ್ಚಿನ ಅಂಕ ಅಂಕ ತೊಗೊಂಡಿರೋದು. ಅದು ಇನ್ನೊಂಥರ ನಮಗೆ ಹೆಮ್ಮೆ, ಯಾಕೆಂದರೆ ಸರ್ಕಾರಿ ಶಾಲೆ ಮಕ್ಕಳು ಕೂಡ ಇಷ್ಟು ಅಂಕ ತಗೋಬೋದು ಅಂತ ನಮ್ಮ ತಾಲೂಕಿನಲ್ಲಿ ಎತ್ತಿ ಹಿಡಿದಿರ್ತಕ್ಕಂಥದ್ದು ನಾವು ಅದನ್ನ ಗೌರವಿಸ್ಬೇಕಾಗ್ತದೆ. ರೈಟ್. ಆರುನೂರ ಇಪ್ಪತ್ನಾಲ್ಕು ಒಂದು ಮಗು ತೆಗೆದಿದೆ ಆರುನೂರ ಇಪ್ಪತ್ತೈದಕ್ಕೆ. ಹ್ಞೂ ಎರಡು ಮೂರು ಮಕ್ಕಳಿಗೆ ಒಬ್ಬರು ಇಬ್ಬರು ಟೀಚರು, ಎಪ್ಪತ್ತು ಎಂಬತ್ತು ಸಾವಿರ ಸಂಬಳ ಕೊಟ್ಟು ಇಬ್ಬರು ಮಕ್ಕಳಿಗೆ ಇಬ್ಬರು ಟೀಚರ್ಸು. ಇಲ್ಲ, ಅದಕ್ಕೆ ಒಂದು ಡಿಸಿಷನ್ನಿಗೆ ಬರ್ತಾಯಿದ್ದೀವಿ. ನಾನು ಬಿ ಅವ್ರ ಹತ್ರನೂ ಚರ್ಚೆ ಮಾಡಿದ್ದೀವಿ. ಒಂದು ಪಂಚಾಯತಿಗೊಂದು ಒಂದು ಹತ್ತು ಎಕರೆ ಜಮೀನು ಹುಡುಕಿ ಅಲ್ಲಿ ಪೂರ ಪ್ರೈಮರಿಯಿಂದ ಹಿಡಿದು ಕಾಲೇಜ್ವರೆಗೂ ಒಂದೇ ಗೌರ್ಮೆಂಟ್ ಸ್ಕೂಲ್ಗೆ ಒಂದು ಆವರಣ ಮಾಡೋದು ಪಂಚಾಯತಿಗೆ. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಮು ಎಲ್ಲ ಮಕ್ಕಳಿಗೆ ಅಲ್ಲೇ ಸಿಗಬೇಕು. ಸರ್ಕಾರದ ಉಚಿತ ಪ ಮಕ್ಕಳು ಮತ್ತೆ ಕಾನ್ವೆಂಟ್ಗೆ ಹೋಗೋದು ಇದೆಲ್ಲ ಪರಿಸ್ಥಿತಿ ಆಗೋದು ಬೇಡ. ಇಲ್ಲೇ L K G U K ಜಿಯಿಂದ ಇಲ್ಲೇ ಮಾಡೋಂಗೆ, ಅಲ್ಲೇ ಅಂಗನವಾಡಿ ಎಲ್ಲ ಒಂದೇ ರೂಫ್ ಅಡಿನಲ್ಲಿ ಮಾಡೋಕ್ಕೆ ಪಂಚಾಯತಿಗೆ ಒಂದು ಒಳ್ಳೆ ಶಾಲೆ ಮಾಡಿಬಿಟ್ರೆ ಸಾಕು. ನೀವು ಬಸ್ಗಳು ಬಿಡೋದು ಅದೆಲ್ಲ ಸರ್ಕಾರ ಆಮೇಲೆ ನೋಡಿ ಪ್ಲ್ಯಾನ್ ಮಾಡಿ ಅವೇನಾದ್ರು ಇಂಪ್ಲಿಮೆಂಟ್ ಆದರೆ ಇಡೀ ಸ್ಟೇಟಲ್ಲಿ ಅವ್ರು ಮಾಡ್ಕೊಳ್ಳಿ. ಫಸ್ಟ್ ನಾವು ಮಾಡ್ತೀನಿ, ನಾನು ಜಾಗ ಹುಡುಕಿಸ್ತಿದ್ದೀನಿ ಹತ್ತು ಹತ್ತು ಎಕರೆ. ಹಾಂ, ಮಾದರಿ ಆಗ್ಬಿಡುತ್ತೆ. ಈಗ ಐವತ್ತೈದು ಕೋಟಿ ಮೈನಿಂಗಲ್ಲಿ ದುಡ್ಡೈತೆ, ಅದನ್ನು ಸ್ಟಾಪ್ ಮಾಡೋಕ್ಕೆ ಹೇಳ್ತೀನಿ ನೀವು. ಯಾಕೆಂದರೆ ಮಕ್ಕಳಿಲ್ಲ ಅಂದರೆ ಕಟ್ಟೇನು ಪ್ರಯೋಜನ? ಇದನ್ನ ಮತ್ತು ಜಾಗ ಹುಡುಕಿಸ್ಬಿಟ್ಟು ಅದನ್ನೆಲ್ಲ ಅಲ್ಲಿಗೆ ಒಂದು ಒಂದು ಇದು ಇದನ್ನು ಮಾಡಿಸಿ ಸರ್, ಒಂದು ಸರ್ವೆಲ್ಲ ನನಗೆ ಒಂದು ಬಿಲ್ಡಿಂಗ್ದು ಒಂದು ಸ್ಟ್ರಕ್ಚರ್ದು ಪ್ಲ್ಯಾನ್ ಒಂದು ಕೊಟ್ಟರೆ ಪ್ಲ್ಯಾನ್ ಬೇಕು.
ಮಾಡಿಸ್ತೀವಿ ಸರ್ವೆ ಮಾಡಿಸ್ತೀವಿ.
K P S
ಇದರಿಂದ ಅಲ್ಲ, ಅಂಗನವಾಡಿ ಜೊತೆಗೆ L K G U K G ಜೊತೆಗೆ ಅಲ್ಲಿಂದ ಪ್ರೈಮರಿಯಿಂದ ಹೈಸ್ಕೂಲು ಕಾಲೇಜ್ವರೆಗೂ ಆಗಂಗೆ ಒನ್ ಫ್ಲೋರ್ ಸೆಕೆಂಡ್ ಫ್ಲೋರ್ ತ ಆ ಥರ ಒಂದು ಕ್ಲೀನಾಗಿ ಗ್ರೌಂಡು ಎಲ್ಲ ಒಂದೇ ಇದರಡಿಲಿ ಹತ್ತು ಎಕರೆ ಆದರೆ ಸಾಕು. ಅಲ್ಲಿ P U ಸಿವರೆಗೆ
sir K P S school ಅಲ್ಲಿದೆ ಸರ್, ಅಲ್ಲಿ ಕೆ ಪಿ ಎಸ್ ಕೆಂಕೆರೆನಲ್ಲಿದೆ ಅದು.
ಅಲ್ಲಿದೆ. ಅದೇ ಅದಕ್ಕೆ ಈಗ ಐದು ಕೋಟಿ ಹಾಕಿದ್ದೀವಿ ಮೈನಿಂಗಲ್ಲಿ. ಆ ಥರದ್ದು ಎಲ್ಲ ಪಂಚಾಯತಿಲಿ ಒಂದೊಂದು ಮಾಡಿಬಿಟ್ರೆ ಮಕ್ಳನ್ನ ಬೇಕಿದ್ರೆ ಪೇರೆಂಟ್ಸ್ ತಂದು ಬಿಡ್ತಾರೆ. ಅದು ಫ್ರೀಯಾಗಿ ಅಂದರೆ ಯಾರೂ ಏನು ಇದು ಮಾಡಲ್ಲ. ದಯಮಾಡಿ ಅದನ್ನು ನಮ್ಮ ತಾಲೂಕಲ್ಲಿ ನಾವೊಂದು ಮಾದರಿಯಾಗಿ ಮಾಡೋಣ. ಅದನ್ನು ಒಂದು ಪಂಚಾಯತಿಲಿ ಹತ್ತರಿಂದ ಹದಿನೈದು ಸಾವಿರ, ಹದಿನೈದು ಅಂದರೆ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ. ನಾನು ವೋಟಿಂಗ್ದು ಹೇಳ್ತಾ ಇದ್ದೀನಿ, ಅದು ಒಂದು ಇಪ್ಪತ್ತು ಸಾವಿರ ಪಾಪ್ಯುಲೇಷನ್ ಇರುತ್ತೆ. ಅಷ್ಟಕ್ಕೊಂದೊಂದು ಒಳ್ಳೆ ಇಂಥದ್ದು ಹೈಟೆಕ್ ಸ್ಕೂಲ್ ಮಾಡಿಬಿಟ್ರೆ ಬೆಸ್ಟ್ ಅನಿಸುತ್ತೆ ಮುಂದಿನ ಫ್ಯೂಚರ್ಗೆ. ಯಾಕೆಂದರೆ ಈಗ ಮಕ್ಕಳು ಕಡಿಮೆ, ಜನಸಂಖ್ಯೆನೂ ಕಡಿಮೆ ಆಗ್ತಾಯಿದೆ. ಮನೆಗೆ ಒಂದು ಮಗುಗೆ ಎಲ್ಲರೂ ಕೂಡ ಈಗಾಗಲೇ ಮೆಂಟಲಿ ಫಿಕ್ಸ್ ಆಗಿದೆ ಎಲ್ಲ ಕಮ್ಯುನಿಟಿಯವರು.
ಆಗಿದ್ದಾಗ ಗೌರ್ಮೆಂಟ್ ಇಂಗ್ಲೀಷ್ ಸ್ಕೂಲ್ಗಳು, ಬಟ್ ಇದು ಮಾಡೋದಕ್ಕಿಂತ ಪಂಚಾಯತಿಗೆ ಒಂದೊಂದು ನಾವು ಮಾಡಿಬಿಟ್ರೆ ಬೆಟರ್ ಅನ್ಸುತ್ತೆ ನಮಗೆ ಫ್ಯೂಚರ್ಗೆ.
ಹೌದು ಸರ್.
ಈಗ ಪಾಪ್ಯುಲೇಷನ್ ಕಡಿಮೆ ಆಗ್ತಾಯಿದೆ ಸರ್, ಎಲ್ಲರೂ ಕೂಡ ಒಂದು ಮಗು ಅಂತ ಇದ್ದೀವಿ.
ಸ್ಟ್ರಕ್ಚರ್
ಹಂಗಾಗಿ ಮುಂದಿನ ಇದರಲ್ಲಿ ಮಕ್ಕಳ ಸಂಖ್ಯೆನೂ ಕಡಿಮೆ ಆಗ್ತದೆ. ಈಗ ನೀವು ಸೆವೆಂತಲ್ಲಿ ಎಷ್ಟು ಮಕ್ಕಳಿದ್ದಾರೆ ನೋಡಿ, ಏಯ್ತಿಗೆ ಬರ್ತಾರ ನೋಡಿ. ಯಾಕೆಂದರೆ ಪ ಅಲ್ಲಿಗೆ ಬಂದಾಗ ಕಟ್ಟಾಗ್ತಾ ಹೋಗ್ತದೆ, ಕಟ್ಟಾಗ್ತಾ ಹೋಗ್ತಾಯಿದ್ದಾವೆ ಮಕ್ಕಳು.
ಕಟ್ಟಾಗ್ತಾ ಹೋಗ್ತಾರೆ ಓ ಎಸ್
ಜ ಇದೆ ಇದೆ ಎಜುಕೇಷನ್ ಡಿಪಾರ್ಟ್ಮೆಂಟ್. ನಾನು ಇವತ್ತು ಕ್ವಶನ್ ಹಾಕಿದ್ದೀನಿ ಅದು. ಏಡೆಡ್ ಸ್ಕೂಲ್ಗಳಿಗೆ ನೀವು ಗ್ರ್ಯಾಂಟ್ ಕೊಡ್ತೀರಾ, ಟೀಚರ್ಸ್ ಕೊಡ್ತೀರಾ. ಅಲ್ಲಿ ಪಾಪ್ಯುಲೇಷನ್ ಕಡಿಮೆ ಇದ್ದರೆ ಮಕ್ಕಳಿಗೆ ನೀವು ಶಿಕ್ಷಕರನ್ನ ಕೊಡಲ್ಲ.
ಹೌದು.
ಹಾಂ, ಅಲ್ಲಿ ಅಲ್ಲೂ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳೇ ಓದ್ತಾ ಇರೋದು. ಏನು ಸಿ ವಿ ಜಿ ಅವರೇ, ನೀವು ಅದನ್ನೆಲ್ಲ ಬೆಳಕಿಗೆ ತರಬೇಕಾ ಬೇಡ? ಹಾಂ, ಅದರಿಂದ ಅಲ್ಲಿ ಇಷ್ಟು ಇಪ್ಪತ್ತೈದು ಮಕ್ಳಿಗೆ ಒಂದೊಂದು ಟೀಚರ್ಸ್ ಅಂತ ಮಾಡಿದಿರಿ. ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಎರಡು ಮಕ್ಳಿಗೆ ನೀವು ಮಾಡಿ ಕೊಡ್ತೀರಿ. ಅಲ್ಲಿ ಮತ್ತು ಇವ್ರನ್ನ ಎಂಥ ಗೆಸ್ಟ್ ಫ್ಯಾಕಲ್ಟಿ ಕೊಡ್ತಾ ಇದ್ದೀರಿ, ಅವ್ರಿಗೆ ಕೊಡ್ತಾ ಇಲ್ಲ ನೀವು ಪ್ರೈವೇಟ್ನವ್ರಿಗೆ. ಪ್ರೈವೇಟ್ ಅಂದರೆ ಏಡೆಡ್ಗೆ ನಾನು ಕೇಳ್ತಾ ಇರೋದು, ಏಡೆಡ್ ಸಂಸ್ಥೆಗಳಿಗೆ ಸರ್ಕಾರದಿಂದ ಸಂಬಳ ಕೊಡ್ತೀರಾ ಟೀಚರ್ಸ್ಗೆ. ಅದನ್ನೇ ಅದನ್ನೇ ಹೇಳ್ತಾ ಇರೋದು. ಅಲ್ಲಿ ನೀವು ಗೆಸ್ಟ್ ಟೀಚರ್ಸ್ನ ಯಾಕೆ ಕೊಡ್ತಾ ಇಲ್ಲ ಅಂತ ಸರ್ಕಾರನ ಸರ್ಕಾರ ಕೇಳೋಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಮಾಡ್ಬೋದು ನಾವು ಈ ಕೆ ಡಿ ಬಿ ಮಾಡೋಣ, ನೀಟಾಗಿ ಒಂದು ಪ್ಲ್ಯಾನ್ ಮಾಡೋಣ. ಒಂದು ನನ್ನ ಇಂಟೆನ್ಷನ್ನು, ಕೂತ್ಕೊಳ್ಳಿ ಸರ್, ನನ್ನ ಇಂಟೆನ್ಷನ್ನು ಈ ಸತಿ ಬಜೆಟ್ನಲ್ಲಿ ಬಜೆಟಲ್ಲಿ ಯಾವ್ಯಾವ ಇಲಾಖೆಗೆ ಏನೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ ಇದೆ ನನ್ನ ಹತ್ರ ಇಲ್ಲಿ ಪೂರ ಎಲ್ಲ ಇಲಾಖೆಗೆ ಏನೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ ಬಜೆಟ್ನಲ್ಲಿ ಅಂತ. ಅದರಲ್ಲಿ ನಿಮ್ಮ ನಿಮ್ಮ ಇಲಾಖೆಯವರು ಯಾರ್ಯಾರು ಏನೇನು ಇಲ್ಲಿಗೆ ಬಳಸ್ಕೋಬೋದು, ನಾವು ಅಪ್ಲಿಕೇಶನ್ ಹಾಕೋಣ, ಕಲ್ಲೆಸೆದು ಎಸೆಯೋಣ, ಯಾವ್ದು ಬರುತ್ತೆ ಬಿಡುತ್ತೆ ಆಮೇಲೆ ಇಲಾಖೆ ನೀವು ಕೊಟ್ಟರೆ ಅದನ್ನೆಲ್ಲದನ್ನು ಕೂಡ ನಾನು ಆಯಾ ಡಿಪಾರ್ಟ್ಮೆಂಟ್ಗೆ ಹೋಗಿ ಫಾಲೋ ಅಪ್ ಮಾಡ್ಕೊಂಡು ಅದರಲ್ಲಿ ಏನಾದ್ರು ಕೂಡ ನಮ್ಮ ನಿಮ್ಮ ಇಲಾಖೆಯಿಂದ ನಮ್ಮ ತಾಲೂಕಿಗೆ ಬೇಕಾದಂಥದ್ದನ್ನ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಉದಾಹರಣೆಗೆ ಕೃಷಿ ಇಲಾಖೆಯಲ್ಲಿ ಸಮೃದ್ಧಿ ಯೋಜನೆ ಇದೆ. ಸಮೃದ್ಧಿ ಯೋಜನೆಯಲ್ಲಿ ಏನೇನು ಬಳಸ್ಕೋಬೋದು ನೀವೊಂದು ಕೊಡಲೇಬೇಕು ನಾಳೆ ನಾಡಿದ್ರಲ್ಲಿ ನನಗೆ. ಆಮೇಲೆ ನಮ್ಮ ಮಿಲೆಟ್ಸ್ ಅಂತ ಒಂದು ಯೋಜನೆ ಇದೆ. ಇವೆರಡು ಈ ಸತಿ ಬಜೆಟಲ್ಲಿ ಅವ್ರು ಇದು ಮಾಡಿರೋದು. ಅವೆರಡನ್ನ ನೀವು ದಯಮಾಡಿಕೊಡಿ. ತೋಟಗಾರಿಕೆಯಲ್ಲಿ ತೋಟಗಾರಿಕೆ ತೋಟಗಾರಿಕೆ ಕುರಿತು ತಾಂತ್ರಿಕ ಸಲಹೆ, ಮಾರುಕಟ್ಟೆ ಸಂಪರ್ಕ, ಬೇಸಾಯ ಪರಿಕ ಪರಿಕರಗಳು ಮತ್ತು ಉತ್ಪನ್ನಗಳು ಒಂದೇ ಸೂರಡಿ ಒದಗಿಸಲು ಆಯ್ದ ಜಿಲ್ಲೆಗಳಲ್ಲಿ ಕಿಸಾನ್ ಮಾಲ್ ಸ್ಥಾಪನೆ. ಏನಪ್ಪ ಎಲ್ಲಿ ತೋಟಗಾರಿಕೆ ಕಿಸಾನ್ ಮಾಲ್ ಸ್ಥಾಪನೆ. ನಾವೀಗ ಇಷ್ಟೊತ್ತು ಕೂತ್ಕೊಂಡು ಅದೇ ಮಾತಾಡಿದ್ವಿ, ದೊಡ್ಡದಾಗಿ ಮಾಡಿದ್ದೀವಿ ನಾವೀಗ. ಎಲ್ಲಿ ಬ ಇದ್ರ ಹತ್ರ ಬೆಳ್ಳಾರದ ಹತ್ರ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಇದು ಅದು ಇದೆ ನಮ್ಮಲ್ಲಿ, ಇದನ್ನೆಲ್ಲ ಅಳವಡಿಸ್ಕೊಳ್ಳೋಣ. ತೋಟಗಾರಿಕೆ ಬೆಳೆಗಳಿಗೆ ಸಂಸ್ಕರಣೆ ಮತ್ತು ಫ್ರಮ್ ಎಕ್ಸ್ಪೋರ್ಟ್ ಹ್ಞೂ ಹಾಂ ನಿರ್ವಹಣೆ ಕೇಂದ್ರ, ಪ್ಯಾಕ್ ಹೌಸು ಹಾಗೂ ಮೌಲ್ಯವರ್ಧಿತ ಸಂಸ್ಕರಣಾ ಘಟಕ, ಇವನ್ ವ್ಯಾಲ್ಯೂ ಅಡಿಷನ್ ಅದನ್ನು ಮಾಡೋದಕ್ಕೆ ಪ್ರಾವಿಷನ್ ಇದೆ ಈ ಸತಿ ಈ ಸತಿ ಬಜೆಟಲ್ಲಿ.
ವ್ಯಾಲ್ಯೂ ಅಡಿಷನ್ ಮಾಡಿ ಪ್ರೊಸೆಸಿಂಗ್ ಮಾಡಿ.
ಈ ವರ್ಷದಲ್ಲಿ ಸರ್ಕಾರ ಏನು ಪ್ರೋಗ್ರಾಮ್ ಮಾಡಿದೆ ಅದನ್ನು ನಮ್ಮ ತಾಲೂಕಿಗೆ ಹೆಂಗೆ ತರಬೇಕು, ನಿಮ್ಮದು ನೀವು ನಿಮ್ಮ ಡಿಸ್ಟಿಕ್ ಆಫೀಸರ್ಸ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದನ್ನು ಪ್ರೋಗ್ರಾಮ್ ನಮಗೆ ಸೇರಿಸ್ಕೊಳ್ಳಿ ಅಂತ ನೀವು ಡಿಮ್ಯಾಂಡ್ ಮಾಡಬೇಕು. ಡಿಸ್ಟಿಕ್ ಆಫೀಸರ್ಸ್ಗೆ ಹೇಳ್ತೀನಿ, ಸ್ಟೇಟ್ ಲೆವೆಲ್ ಆಫೀಸರ್ಸ್ಗೆ ಅವರು ಅದನ್ನು ಪ್ರೋಗ್ರಾಮಿಗೆ ಕಳಿಸಿ ಅಂತ ನಮ್ಮ ತಾಲೂಕನ್ನ. ಹಂಗಾಗಿ ಅಲ್ಲಿ ಸ್ಟೇಟ್ ಲೆವೆಲಲ್ಲಿ ನಾನು ಕೂತ್ಕೊಂಡು ಅಲ್ಲಿ ಇಲಾಖೆ ಸಚಿವರು, ಸೆಕ್ರೆಟರಿ ಹತ್ರ ನಾನು ಇದು ಮಾಡ್ತೀನಿ. ಹಂಗೆ ಮಾಡಿ ಏನು ಎಲ್ಲ ಇಲಾಖೆಯಲ್ಲಿ ಏನೇನು ಸವಲತ್ತಿದೆ. ಈಗ ರೇಷ್ಮೆ ಇಲಾಖೆಯಲ್ಲಿ ರೇಷ್ಮೆ ನೂಲು ಬಿಚ್ಚಾಣಿಕೆದಾರರು ಉತ್ಪಾದಿಸಿದ ಕಚ್ಚಾ ರೇಷ್ಮೆಗೆ ಪ್ರೋತ್ಸಾಹ ಧನ ನೀಡಲು ಹನ್ನೆರಡು ಕೋಟಿ ರೂಪಾಯಿ ಅನುದಾನ ಇಟ್ಟವ್ರಂತೆ. ನೀನೇನು ಬ ಬಳಸ್ಕೊತೀಯಪ್ಪ ನಮ್ಮ ತಾಲೂಕಿಗೆ? ಈಗ ಇನ್ ಫ್ಯೂಚರ್ ನಮಗೆ ಯಾವುದು ಎತ್ತಿನೊಳೆ, ಅಪ್ಪರ್ ಭದ್ರಾ, ಹೇಮಾವತಿ ಎಲ್ಲ ಪ್ರಾಜೆಕ್ಟ್ಸು ನಮ್ಮ ತಾಲೂಕಲ್ಲಿ ಹರಿಯುತ್ತವೆ ಎಲ್ಲರ ಗಮನಕ್ಕೂ ನಾವು ಕೂತವ್ರಿಗೆ. ಅದರಿಂದ ಫ್ಯೂಚರ್ಗೆ ಇವೆಲ್ಲ ಬರೋದ್ರಿಂದ ಅವಾಗ ನೀವು ನೀವು ಕೆ ಬಿ ಅವ್ರಿಗೆ ಹೇಳಿದೆ, ಅವೆಲ್ಲೋ ಹೇಳಿದೆ, ಅವ್ರು ನೀವಿರಲಿಲ್ಲ. ಯಾರ್ಯಾರ್ದು ಬೋರ್ವೆಲ್ಸ್ ಇರೋಂಥವ್ರನ್ನ ಉಪಯೋಗಿಸ್ಕೊಂಡು ಅವ್ರಿಗೆಲ್ಲ ಕೂಡ ರೇಷ್ಮೆ ಬೆಳೆಯಕ್ಕೆ ಇದು ಮಾಡಿದ್ರೆ ವರ್ಷಕ್ಕೆ ಐದು ತಳಿ ತೆಗಿಬೋದು. ಕಮರ್ಷಿಯಲ್ ಕ್ರಾಪ್ ಅದು, ಕಮರ್ಷಿಯಲ್ ಕ್ರಾಪು ಅನುಕೂಲ ಆಗುತ್ತೆ ರೈತರಿಗೆ, ಒಂದು ಸ್ವಲ್ಪ ದುಡ್ಡು ಸಿಗ್ತದೆ, ಆರ್ಥಿಕ ಮಟ್ಟ ಅವ್ರು ಜಾಸ್ತಿ ಆಗ್ಬೋದು. ಅದರಿಂದ ಉಪಯೋಗಿಸ್ಕೊಳ್ಳಿ ಅಂತಂದು ಯಾರ್ಯಾರ್ದು ಬೋರ್ವೆಲ್ಸ್ ಇದೆ ಅಂಥವ್ರನ್ನ ದಯಮಾಡಿ. ಹ್ಞೂ ರೈಟ್ ಸರ್. ರೇಷ್ಮೆ ಆಯಿತು. ಪಶು ಸಂಗೋಪನೆ, ರೈತ ಸಮೃದ್ಧಿ ಯೋಜನೆಯೊಂದಿಗೆ ಸಂಯೋಜಿಸಿ ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಹಂದಿ ಮತ್ತು ಕೋಳಿ ಸಾಕಾಣಿಕೆಗೆ ಉತ್ತೇಜನ. ಇದರಲ್ಲಿ ರಾಜ್ಯದ ಆಯ್ದ ಇಪ್ಪತ್ತು ತಾಲೂಕುಗಳಲ್ಲಿ ಪಶು ಆಸ್ಪತ್ರೆ ಪಾಲಿಕ್ಲಿನಿಕ್ಗಳನ್ನಾಗಿ ಮೇಲ್ದರ್ಜೆಗೇರಿಸುವುದು ಹತ್ತು ಕೋಟಿ ಇಟ್ಟವ್ರೆ. ದುಸ್ಥಿತಿಯಲ್ಲಿರುವ ಇನ್ನೂರು ಪಶುವೈದ್ಯ ಸಂಸ್ಥೆಗಳಿಗೆ ನೂರು ಕೋಟಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಾಣ. ಹ್ಞೂ ಯಾವ್ಯಾವು ಇದು ಅಂಡರ್ ರಿಪೇರಿ ಇದ್ದಾವೆ ಅದನ್ನು ನೀವು ಬಳಸ್ಕೋಬೋದು. ಈಗ ಇಲ್ಲಾಂದ್ರೆ ಇಪ್ಪತ್ತು ತಾಲೂಕುಗಳಲ್ಲಿ ಇದಕ್ಕೆ ಪಾಲಿಕ್ಲಿನಿಕ್ ಮಾಡಬೇಕು ಅಂತಾರೆ, ಅದಕ್ಕೆ ಹತ್ತು ಕೋಟಿ ಇಟ್ಟಿದ್ದಾರೆ. ಬಟ್ ಅದು ಅದ್ರಲ್ಲಿ ಸಿಗುತ್ತಾ ನೋಡಿ ಯಾವ್ದಾದ್ರು ಒಂದು ಅವು ಮಾಡಲಿ ಸರ್. ನಮಗೆ ರಿಪೇರ್ಸ್ ಇನ್ನೂರು ಇನ್ನೂರು ರಿಪೇರಿ ವೈದ್ಯ ನೂರು ಕೋಟಿ ರೂಪಾಯಲ್ಲಿ ರಿಪೇರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಈ ಸತಿ ಬಜೆಟಲ್ಲಿ. ಅದರಲ್ಲಿ ನಮ್ಮ ಯಾವ್ಯಾವ ದುಸ್ಥಿತಿಲಿದ್ದಾವೆ ಅವೆಲ್ಲ ಒಂದು ಪಟ್ಟಿ ಮಾಡಿಕೊಡಿ, ಅವನ್ ಅವ್ನ ಅವ್ನ ರಿಪೇರಿ. ರೈಟ್ ಸರ್, ನಮಗೊಂದು ಕಾಪಿ ಕೊಡಿ. ಹ್ಞೂ ಮೀನುಗಾರಿಕೆಯಲ್ಲಿ ಇಲ್ಲಿ ಹತ್ತು ಸಾವಿರ ವಸತಿ ರಹಿತ ಮೀನುಗಾರರಿಗೆ ಮನೆ ನಿರ್ಮಿಸಲು ಸಹಾಯಧನ. ನೀನೊಂದು ಪಟ್ಟಿ ಮಾಡಬೇಕವ, ಎಲ್ಲೆಲ್ಲಿ ನಮ್ಮ ಮೀನುಗಾರಿಕೆ ಸೊಸೈಟೀಸ್ ಇದಾವಲ್ಲ, ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಪಟ್ಟಿ ಮಾಡಿ ಕೊಡ್ತಾಯಿ. ಸಹಕಾರ ಸಂಘದಲ್ಲಿದೆ. ಪ್ರಸಕ್ತ ಸಾಲಿನಲ್ಲಿ ರಾಜ್ಯದಲ್ಲಿ ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚು ರೈತರು ಇಪ್ಪತ್ತೇಳು ಸಾವಿರ ಕೋಟಿ ಕೂತ್ಕೋ ಕೂತ್ಕೋ ಗಳಷ್ಟು ಬೆಳೆ ಸಾಲ ವಿತರಣೆ ಆಗಿದೆ, ವಿತರಣೆ ಗುರಿಯಾಗಿದೆ. ಸರ್ಕಾರ ಹಿಂದಿನ ಅಭಿವೃದ್ಧಿ ಬೆಳೆ ಸಾಲ ಸಣ್ಣ ನೀರಾವರಿಗೆ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರ ಹದಿನೈದು ಜಲ ಸಂರಕ್ಷಣಾ ಕಾಮಗಾರಿ ಅನುಷ್ಠಾನ ಅಂತಂತ ಹೇಳಿದ್ದಾರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆಗೆ ಶಾಲಾ ಕಾಲೇಜು ಕಟ್ಟಡ ನಿರ್ಮಾಣ, ದುಸ್ಥಿತಿ ಶೌಚಾಲಯ ನಿರ್ಮಾಣ ಹಂತದಲ್ಲಿ ಕಾಮಗಾರಿಗಳು ಎಂಟುನೂರ ಐವತ್ತು ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ಟಿದ್ದಾರೆ.
ಅದೇ ಮಾಡಿದ್ದೀವಿ. ಅದೇ ಸರ್ಕಾರಿ ಶಾಲೆಗಳ ಗುಣಾತ್ಮಕ ಶಿಕ್ಷಣ ಮತ್ತು ಅಗತ್ಯ ಮೂಲಸೌಕರ್ಯ ಒದಗಿಸಲು ಸಿ ಎಸ್ ಆರ್ ಅನುದಾನದಡಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಆಯ್ದ ಶಾಲೆಗಳಿಗೆ ಉನ್ನತೀಕರಣ, ಮೂರರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಗಣಿತ ಗಣಕ ಕಾರ್ಯಕ್ರಮ ನೂ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ, ಮರುಸಂಚಿನ ಕಾರ್ಯಕ್ರಮ ಆಯ್ದ ಪ್ರೌಢಶಾಲೆಗಳಲ್ಲಿ ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಿಜ್ಞಾನ ಹಾಗೂ ನೋಡ್ರಿ ಏಳು ಜಿಲ್ಲೆಗಳಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರಿಟಿಕಲ್ ಕೇರ್ ಬ್ಲಾಕ್ ಕಟ್ಟಡ ನಿರ್ಮಾಣ, ಇನ್ನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏಳು ತಾಲೂಕುಗಳಲ್ಲಿ ನೂರು ಹಾಸಿಗೆಗಳ ಸಮರ್ಥ ತಾಲೂಕು ಆಸ್ಪತ್ರೆ ನಿರ್ಮಾಣ.
ಉನ್ನತೀಕರಣ.
ನಮ್ದಾಯ್ತು ಹಂಡ್ರೆಡ್ ಬೆಡ್ಡು ಅವಾಗೆ ಮಾಡ್ತಿರೋದು. ಇವ್ರು ಯಾರು ರಮೇಶ್ ಕುಮಾರ್ ಇದ್ದಾಗೆ ಪ್ಲ್ಯಾನ್ ಮಾಡಿದ್ದು. ಹ್ಞೂ ಇಲಾಖೆ ಸಿ ಶಿಥಿಲ ಕಟ್ಟಡಗಳ ದುರಸ್ತಿಗೆ ಎಪ್ಪತ್ತೈದು ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಯಾವ್ಯಾವ ರಿಪೇರಿ ಬೇಕು ಅದೊಂಚೂರು ಪ್ಲ್ಯಾನ್ ಮಾಡಿಕೊಡಿ ದಯಮಾಡಿ. ಎರಡು ವರ್ಷಗಳಲ್ಲಿ ಮುನ್ನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತೈದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಉತ್ತಿ ಉನ್ನತೀಕರಣ. ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ನೂರ ತೊಂಬತ್ತೊಂಬತ್ತು ಉಪಕೇಂದ್ರಗಳು, ಆರೋಗ್ಯ ಕ್ಷೇಮ ಕೇಂದ್ರಗಳನ್ನು ಕಟ್ಟಡಗಳಿಗೆ ನೂರ ಮೂವತ್ತು ಕೋಟಿ ಅನುದಾನ ಈ ಥರ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಮೇಲ್ವಿಚಾರಕ ವಿಚಾರಕರಿಗೆ ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ಎಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೆಂಟು ಸ್ಮಾರ್ಟ್ಫೋನ್ ಆಗಿತ್ತು, ಮೊನ್ನೆ ವಿಚಾರಣೆ ಆಯಿತು. ರಾಜ್ಯದಲ್ಲಿ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಿರ ಅಂಗನವಾಡಿಗಳ ನಿರ್ಮಾಣ ಇದರಲ್ಲಿ ಬಜೆಟಲ್ಲಿ ಈ ಸತಿ. ಮೊಬೈಲಿಟಿ ಇಂಡಿಯಾ Anand.
Mobility India sir.
ಹ್ಞೂ ಆ ಥರ ಒಂದು ಏನಾಗಿದೆ ಈಗ, ಅಂಗವಿಕಲತೆ ಒಂದು ಕಡೆ, ಈಗ ಟೆನ್ಷನಲ್ಲಿ ಬಿ ಪಿ ಆಗಿ ಸ್ಟ್ರೋಕ್ ಆಗೋರ್ದು ಮತ್ತೊಂದು ಕಡೆ, ಎರಡು ಥರನೂ ನಿಮಗೆ ಜಾಸ್ತಿ ಆಗ್ತಾ ಇದ್ದಾರೆ. ಬಿ ಪಿ ಆಗಿ ಸ್ಟ್ರೋಕ್ ಆಗ್ತಿರೋರು ಒಂದು ಕಡೆ, ಮೊದಲಿಂದ ನಿಮಗೆ ಅಂಗವಿಕಲತೆ ಇರೋರೇ ಬೇರೆ. ಅದಕ್ಕೆ ಒಂದು ಐದು ಎಕರೆಯಲ್ಲಿ ಒಂಥರ ಇದ್ರ ಥರ ಆರೋಗ್ಯಧಾಮದ ಥರ ಮಾಡಿ ಅಲ್ಲೇ ಫಿಸಿಯೋಥೆರಪಿ ಎಲ್ಲದೂ ಸಿಗಂಗೆ ಒಂದು ಇದನ್ನು ಮಾಡಿದ್ರೆ ನಾವು ಅದು ಮೈನಿಂಗಲ್ಲೂ ತೊಗೋಬೋದು. ಅದಕ್ಕೊಂದು ಕೊಟ್ಟಿದ್ದೀನಿ.
Sir, ಮೈನಿಂಗಲ್ಲಿ ನಾವು ಕೇಳ್ಕೊಂಡಿದ್ದೆ ಸರ್, ಮತ್ತೆ ಇನ್ನು ಕಳಿಸಿದ್ವಿ ಸರ್, ತಾವು ಹೇಳಿದ್ರಲ್ಲ ಸರ್, ಕಳಿಸಿದ್ವಿ.
ಹ್ಞೂ ಅದೇ ಅವತ್ತು ಅದನ್ನು
ಅದು ಇನ್ನೂ ಏನು ಪ್ರೊಸೆಸ್ ಬಂದಿಲ್ಲ ಸರ್ ಅದು.
ಈ ಸತಿ ತಗೋತಾರೆ. ಕೆಲವೆಲ್ಲ ಹೊಸ ಪ್ರಾಜೆಕ್ಟ್ಸ್ ಇದ್ದಾವೆ.
ಈಗ ನಮ್ಮಲ್ಲಿ ಐವತ್ತೆರಡು ಕೋಟಿಲಿ ಹದಿನೇಳು ಕೋಟಿ ಬಂದಿದೆ ಸರ್ ನಮ್ಮದು.
ಹ್ಞೂ
ಇನ್ನು ಉಳಿಕೆ ಕೋಟಿ ಅದು ಇನ್ನೂ ಹಂಗೆ ಇದೆ ಸರ್ ಅಮೌಂಟ್ ಎಲ್ಲ.
ಹ್ಞೂ ಸಮಾಜ ಕಲ್ಯಾಣ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಹಾಗೂ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಹಾಗೂ ವಿದ್ಯಾರ್ಥಿ ನಿಲಯದ ನಿರ್ಮಾಣಕ್ಕಾಗಿ ಒಟ್ಟು ಎರಡು ಸಾವಿರದ ಏಳ್ನೂರ ಹತ್ತು ಕೋಟಿ ರೂಪಾಯಿ ಅನುದಾನ ಈ ಸತಿ ಇಟ್ಟಿದ್ದಾರೆ ಸರ್. ನಮ್ಮಲ್ಲಿ ಯಾವ ಎಲ್ಲೆಲ್ಲಿ ಹಾಸ್ಟೆಲ್ಸ್ ಸರ್?
ಸರ್, ಎಲ್ಲ ಸ್ವಂತ ಕಟ್ಟಡ ಇದೆ ಸರ್, ಯಾವ ರಿನ್ಯೂವಲ್ಸ್ ಬೇಕು, ಹಳೆ ಕಟ್ಟಡ ಇದೆ.
ಎಲ್ಲ ಇದ್ದಾವೆ. ಹ್ಞೂ ಅದೇ ರಿನ್ಯೂವಲ್ಸ್ ಬೇಕು, ಅವೊಂದು ಪಟ್ಟಿ ಮಾಡಿಕೊಡಿ sir.
ಹಾಂ.
Sir, ನಮ್ಮದು post matric girls
B C M boys ಬೇಕಲ್ಲಪ್ಪ.
ಅದು ಪ್ರಪೋಸಲ್ ಕಳಿಸಿ ಸರ್. ಈಗ ಅದಾಗಿ ಇದು girls hostel post matric, pre matric ಒಂದೇ ಬಿಲ್ಡಿಂಗ್ ನಡೀತಾ ಇದೆ.
ಹ್ಞೂ ಬಾಯ್ಸ್ ಇಲ್ವೇ ಇಲ್ವಲ್ಲ. ಹ್ಞೂ
ಅದು ಇವಾಗ ಕ್ವಾರ್ಟರ್ಸ್ ಇರುತ್ತಲ್ಲ, ಕೊಡ್ಲಿಕ್ಕೆ ಲಾಸ್ಟ್ ಟೈಮ್ ಸರ್.
ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಶ್ರಮ ಶಾಲೆಗಳು ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆ ಎಂದು ಮರುನಾಮಕರಣ ಮಾಡಿ ಐದು ಹಾಗೂ ಏಳನೇ ತರಗತಿ ಇರುವ ಈ ಶಾಲೆಗಳಲ್ಲಿ ಕ್ರಮವಾಗಿ ಆರನೇ ಹಾಗೂ ಎಂಟನೇ ತರಗತಿ ಪ್ರಾರಂಭಿಸಲು ಕ್ರಮ ಕೈಗೊಳ್ಳೋದು. ಅರೆ ಅಲೆಮಾರಿ ಸಮುದಾಯದ ಸಮಗ್ರ ಅಭಿವೃದ್ಧಿಗೆ ಏಕಲವ್ಯ ಮಾದರಿಯ ಪ್ರತಿ ವಸತಿ ಶಾಲೆಗೆ ಇಪ್ಪತ್ತು ಸೀಟು ಮೀಸಲು ಹಾಗೂ ಪಡಿತರ ಚೀಟಿ ಮುಂತಾದ ಸರ್ಕಾರಿ ದಾಖಲೆಗಳನ್ನು ಒದಗಿಸಲು ವಿಶೇಷ ಕೋಶ ಸ್ಥಾಪನೆ. ಈಗ ನಮ್ಮಲ್ಲಿ ಅಲೆಮಾರಿಗಳು ಅಲ್ಲಿದ್ದಾರೆ. ಇಲ್ಲಿ ದೆಬ್ಬೆಘಟ್ಟದ ಹತ್ರ ಒಂದು ಬ್ಯಾಚ್ ಇದೆ, ಮತ್ತು ಇಲ್ಲಿ ಗೌಡಗೆರೆಯಲ್ಲಿದ್ದಾರೆ, ಮತ್ತು ಇಲ್ಲಿ ಈ ಕಡೆ ಇಲ್ಲಿ ರಾಯಪಂಪಳದ ಹತ್ರ ಎಂಥದ್ದು ಮಾರುತಿ ನಗರದಲ್ಲಿದ್ದಾರೆ, ಮತ್ತು ಇಲ್ಲಿ ದೆಬ್ಬೆಘಟ್ಟಕ್ಕೆ ಹೋಗೋ ಹತ್ರ ಅಲ್ಲಿ ಕ ಕಲ್ಲೇನಹಳ್ಳಿ ಮಧ್ಯ ಕೇಜ್ಗೆಳ್ಳಿ ಗುಂಡ್ತೋಪ್ ಗುಂಡ್ತೋಪ್ ಗುಂಡ್ತೋಪಲ್ಲಿದ್ದಾರೆ. ಇವರಿಗೆಲ್ಲ ಏನು ಫೆಸಿಲಿಟೀಸ್ ಕೊಡ್ತಾಯಿದ್ದೀರಿ? ಈಗೇನಾಗಿದೆ, ಅದು ಸೈಟ್ಗಳು ನೀವು ಅವ್ರಿಗೆ ಸರಿಯಾಗಿ ಇದನ್ನು ಮಾಡಿಕೊಟ್ಟಿಲ್ಲ ಇಲ್ಲಿ ದೆಬ್ಬೆಘಟ್ಟದವ್ರಿಗೆ. ಅದು ನೀವು ಒಂದು ಸ್ವಲ್ಪ ಮಧ್ಯ ಇಂಟರ್ವ್ಯೂನ್ ಆಗಬೇಕು. ಮುನ್ಸಿಪಲ್ನವರು ಮತ್ತು ತಹಸೀಲ್ದಾರ್ ಮಧ್ಯೆ ಇದೆ ಅದು. ಹಕ್ಕುಪತ್ರಗಳು ಹಕ್ಕುಪತ್ರಗಳು ಅವ್ರಿಗೆ ಅವರಿರೋ ಜಾಗ ಬೇರೆಯವ್ರ ಹೆಸ್ರಲ್ಲಿ ಹಕ್ಕುಪತ್ರ ಇದೆ. ಹಿಂದುಳಿದ ವರ್ಗಕ್ಕೆ ನೂರೈವತ್ತು ಮೆಟ್ರಿಕ್ ನಂತರ ಹೊಸ ವಸತಿ ನಿಲಯ ಪ್ರಾರಂಭ. ನೂರ ಎಪ್ಪತ್ನಾಲ್ಕು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇನ್ನೂರು ಕೋಟಿ ವೆಚ್ಚದಲ್ಲಿ ಮೂಲಸೌಕರ್ಯ ಕಲ್ಪಿಸಲು ಕ್ರಮ. ಈ ವರ್ಷದ ಬಜೆಟಲ್ಲಿ ಮೂವತ್ತು ವಿದ್ಯಾರ್ಥಿ ನಿಲಯಗಳಿಗೆ ನಾಲ್ಕು ಕೋಟಿ ರೂಪಾಯಿಗಳ ಘಟಕ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ. ರಾಜ್ಯದ ಹಿಂದುಳಿದ ವರ್ಗ ವಿದ್ಯಾರ್ಥಿಗಳಿಗೆ C L A T, M A T ಮತ್ತು ಚಾರ್ಟೆಡ್ ಅಕೌಂಟೆಂಟ್ ಫೌಂಡೇಶನ್ ಪರೀಕ್ಷೆ ಪೂರ್ವ ತರಬೇತಿ ಟ್ರೈನಿಂಗ್ ಸೆಂಟರ್ಸ್. ಅಲ್ಲ, ಇದು ಟ್ರೈನಿಂಗ್ಸು ಚಾರ್ಟೆಡ್ ಅಕೌಂಟೆಂಟ್ಸ್ದು. ಸಿ ಎಲ್ ಎ ಟಿ ಅಂದ್ರೆ ಏನು ಸರ್ ಅಬ್ರಿವೇಷನು?
ಅಲ್ಲ, chartered accountant
M A T ಅಂದ್ರೇನು? ಸಿ ಎಲ್ ಎ ಟಿ ಅಂದ್ರೇನು?
eligible test.
Abbreviations ಏನಪ್ಪ? ಅಂಡ್ ಚಾರ್ಟೆಡ್ ಅಕೌಂಟೆಂಟ್ ಅಂದರೆ ಇದು ಯಾವುದೋ ಒಂದು ಕ್ವಾಲಿಫಿಕೇಷನ್ ಇದು ಏನೋ ಇದೆ, ಅದೇನಿದೆ C L A T and M A T mat.
Computer literacy training.
ಹ್ಞೂ
Computer literacy training.
Computer literacy at A ಇದೆಯಲ್ಲ, ಮಧ್ಯೆ ಒಂದು ಎ ಇದೆ.
Law sir.
Common law administration test.
Common law administrative test.
Common law administration test admission.
A mat ಅಂದರೆ ಸರ್ ಗೂಗಲ್ಗೆ ಹೋಗ್ಬೇಕು ನೀವು, ನಿಮ್ಮ ತಲೆ ಓಡ್ತಾ ಇಲ್ಲ ಏನು ಸರ್?
Common aptitude test.
ನೀನು ಮತ್ತೆ ಬಜೆಟ್ ಓದ್ಕೊಳ್ತಾ ಇದ್ರೆ ನೀನೇನು ಪ್ರೋಗ್ರಾಮಿಂಗ್ ಮಾಡ್ತೀಯ ಅಂತ. ನಿಮ್ಮ ಇಲಾಖೆಗಳಲ್ಲಿ ಏನು ಈ ವರ್ಷ ಅನುದಾನ ಯಾವ್ದಾವ್ದು ಕೊಡ್ತಾರೆ ನೋಡ್ಕೊಂಡು ಆ ಲಭ್ಯತೆಗಳನ್ನ ನಾವು ಉಪಯೋಗಿಸ್ಕೊಂಡ್ರೆ ಒಂದು ಸ್ವಲ್ಪ ಅಭಿವೃದ್ಧಿ ಆಗ್ಬೋದು. ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕು ನಾವೀಗ. ಸುಮ್ಮನೆ ಅವ್ರು ಕೊಟ್ಟಿದ್ದ ಅಷ್ಟಕ್ಕೆ ಪ್ರೋಗ್ರಾಮಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ.
F D F ಡಿದು ವೆಬ್ಸೈಟ್ ಇದೆ.
ದಯಮಾಡಿ
ನಿಮ್ಗೆ ಈ ವರ್ಷದ ಬಡ್ಜೆಟ್ ಅಂದ್ರೆ ಅಲ್ಲೇ ಡೌನ್ಲೋಡ್ ಮಾಡ್ಕೋಬೋದು.
ಆಟೋಮೆಟಿಕ್ ಡೌನ್ಲೋಡ್ ಎಲ್ಲ ಇಲಾಖೆಯವರು ದಯಮಾಡಿ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನೇನು ಈ ವರ್ಷ ಬಜೆಟಿಗೆ ಪ್ರೋಗ್ರಾಮ್ಸ್ ಇದೆ, ನಮ್ಮ ತಾಲೂಕಿಗೆ ಏನೇನು ನೀವು ಅದನ್ನು ಉಪಯೋಗಿಸ್ಕೋಬೋದು, ಒಂದು ಪ್ಲ್ಯಾನ್ ಮಾಡಿಕೊಂಡು ನನಗೆ ಕೊಟ್ಟರಾಯಿತು. ನಾನು ಅದನ್ನು ನಿಮ್ಮ ಮಿನಿಸ್ಟ್ರಿಲಿ ಚರ್ಚೆ ಮಾಡಿ ಏನಾದ್ರು ತಗೊಳಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಎಮ್ ಬಿ ಎಗೆ ಹೌದು. ಹ್ಞೂ ಆ ಥರ ಒಂದು ಪ್ಲ್ಯಾನ್ ಮಾಡಬೇಕು. ಈಗ ಅಲ್ಪಸಂಖ್ಯಾತರ ಕಲ್ಯಾಣ, ಐವತ್ತು ಸ ಸಂಖ್ಯಾ ಬಲವುಳ್ಳ ಐವತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ನೂರು ಸಂಖ್ಯೆ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು. ರಾಜ್ಯದಲ್ಲಿನ ವಕ್ಫ್ ಆಸ್ತಿಗಳ ಸಂರಕ್ಷಣೆ ಹಾಗೂ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿ ಅನುದಾನ. ರಾಜ್ಯದಲ್ಲಿ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಇಪ್ಪತ್ತು ಕೋಟಿ. ಯಾರಿದ್ದಾರೆ ನಮ್ಮ ಅಲ್ಪಸಂಖ್ಯಾತರದ್ದು? ಇಲ್ಲಿ ಯಾರು ಬರಲ್ಲ ಅನ್ಸುತ್ತೆ ನಮ್ಮಲ್ಲಿ. ನಮ್ಮಲ್ಲಿ ತಾಲೂಕ್ ಲೆವೆಲ್ ಆಫೀಸರ್ಸೇ ಇಲ್ಲ.
ಇಲ್ಲ, ಒಬ್ರು ಇರ್ತಾರೆ ಸರ್.
ಡಿಸ್ಟಿಕ್ಕಲ್ಲಿ ಒಬ್ಬರೇ,
ಮೈನಾರಿಟಿ ಅವ್ರ ಡಿಸ್ಟಿಕ್ಕಲ್ಲಿ ಒಬ್ಬರು.
ಡಿಸ್ಟಿಕ್ಕಲ್ಲಿ ಒಬ್ಬರೇ, ಯಾರೂ ಇಲ್ಲ ಇಲ್ಲಿ.
ಒಬ್ರು ಇದ್ರು ಸರ್.
ಇಲ್ಲಿ ಲೋಕಲ್ ಹುಡುಗ ಅವ್ರಿಗೆ ಅಸಿಸ್ಟ್ ಆಗಿರ್ತಾನೆ ಅಷ್ಟೇ. ಯಾವುದು ನಿಮಗೆ ಸ್ಯಾಂಕ್ಷನ್ ಪೋಸ್ಟ್ ಯಾವುದೂ ಇಲ್ಲ. ಏನು ರಾಜ್ಯದಲ್ಲಿ ಪ್ರ ಪ್ರಮುಖ ಧಾರ್ಮಿಕ ಸ್ಥಳಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಇಪ್ಪತ್ತು ಕೋಟಿ ರೂಪಾಯಿ ಈ ಥರ. ಈಗ ಇದನ್ನೊಂದು ನೀವು ನೀವೇ, ನಾನು ಓದ್ತಾ ಕೂತ್ಕೊಳ್ಳೋದಕ್ಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ನಿಮ್ಮ ಇಲಾಖೆದು ಏನು ಪ್ರೋಗ್ರಾಮ್ ಇದೆ ನೀವೇ ಗೂಗಲಲ್ಲಿ ದಯಮಾಡಿ ನೋಡಿಕೊಂಡ್ರೆ, ಹೇಳಂದ್ರೆ ಹೇಳ್ತೀನಿ ಎಲ್ಲದನ್ನು, ಅದರಲ್ಲೇನಿಲ್ಲ. ಬಟ್ ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಇಲಾಖೆಯಲ್ಲಿ ಏನೇನಿದೆ ಅದನ್ನು ಕೊಟ್ಟರು ಆಯಿತು. ಇಲ್ಲ ಇಂಥ
ಕುಡಿನೀರು ಸರ್, ಕುಡಿನೀರು ಏನಾರು ಇದೆ ಸರ್?
ಕುಡಿಯೋ ನೀರಿಂದ ಬರ್ಬೋದು.
ಯಾಕಂದ್ರೆ ಇದ್ರ ಪ್ರಕಾರ ಹೋದ್ರೆ
ಪ್ರಗತಿ ಪಥ ಯೋಜನೆ, ಪ್ರಗತಿ ಪಥ ಯೋಜನೆಯಲ್ಲಿ ಇನ್ನು ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರ ಎಂಬತ್ತೊಂಬತ್ತು ಗ್ರಾಮೀಣ ಗ್ರಾಮೀಣ ವಿವಿಧ ಸಭಾ ಕ್ಷೇತ್ರಗಳಿಗೆ ಒಟ್ಟಾರೆ ಒಂಬತ್ತು ಸಾವಿರದ ನಾನ್ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆ ಸಂಪರ್ಕ. ಏನು ಸರ್ ನಿಮ್ಮದು ಮೋಹನ್ದು? ನರೇಗಾ ಯೋಜನೆ ಅಡಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾ ಹದಿನಾರು ಕೋಟಿ ಮಾನವ ದಿನಗಳನ್ನು ಸ ಸೃಜನೆಯ ಗುರಿ ಮಾಡೋದು. ಅರಿವು ಕೇಂದ್ರ ಬಲವರ್ಧನೆ ನೂರ ಮೂವತ್ತೆರಡು ಕೋಟಿ ರೂಪಾಯಿ. ಕೌನ್ಸಿಲಿಂಗ್ ಮೂಲಕ ಪಂಚಾಯತ್ ಸಿಬ್ಬಂದಿ ವರ್ಗಾವಣೆ, ಗ್ರಾಮ ಪಂಚಾಯತಿ ಸ್ವಸ್ಥತೆಗಳು, ಅಸಿಸ್ಟ್ ಮೇಂಟೆನೆನ್ಸ್, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಇ ಆಫೀಸ್ ಪ್ರಾರಂಭ. ಬಾಪೂಜಿ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಸೇವಾ ಸಿಂಧು ಪೋರ್ಟ್ನಲ್ಲಿ ಲಭ್ಯವಿರುವ ಸೇವೆಗಳ ಪ್ರಾರಂಭ, ವ್ಯವಹಾರ ಪರವಾನಗಿ, ಸ್ವಯಂ ಚಾಲಿತ ನಿರ್ವಹಣೆ ಮೊದಲಾದ ಉಪಕರಣಗಳ ಮೂಲಕ ಸ್ಥಳೀಯ ಆಡಳಿತ ಸಂಸ್ಥೆಗಳ ಕಾರ್ಯವೈಖರಿ ಸುಧಾರಣೆ ಕ್ರಮ. ನಿಮ್ಮದಿಲ್ಲ ಸರ್. ಗ್ರಾಮ ಪಂಚಾಯತ್ ವಿದ್ಯುತ್ ವೆಚ್ಚ. ಬೇಸಿಗೆನಲ್ಲಿ ಒಂದೂರಲ್ಲಿ ಏನಾದ್ರು ನೀರು ಸ್ಟಾಪ್ ಆದರೆ ನೀವು ಟ್ಯಾಂಕಲ್ಲಿ ಕೊಡೋದು ಮತ್ತೊಂದು ಮಾಡ್ತೀರ. ಅದ್ರ ಬದಲು ಆ ಊರು ಟ್ಯಾಂಕು ಈ ಊರು ಟ್ಯಾಂಕು ಲಿಂಕ್ ಇವಾಗಲೇ ಮಾಡ್ಕೊಂಬಿಟ್ರೆ, ನಾವು ಮಾಡಿಕೊಂಡ್ರೆ ಈಗಿದೆ ಯೋಜನೆ, ಅದನ್ನು ನಮ್ಮ ಸೆಂಟ್ರಲ್ ಮಿನಿಸ್ಟ್ರ್ ಯೋಜನೆಯಲ್ಲಿ ಇದ್ದಾವೆ, ಸೆಂಟ್ರಲಿಂದ ತೊಗೋಬೋದು. ಈಗ ಅದಕ್ಕೆ ಮಿನಿಸ್ಟ್ರು ನಮ್ಮ ಡಿಸ್ಟಿಕ್ ಎಂ ಪಿ ಅವರು, ಅದಕ್ಕೆ ಮಂತ್ರಿಗಳು.
ಹ್ಞೂ ಅದನ್ನು ಮಾಡಿಸಿ ಒಂದು ಹಳ್ಳಿ ಟ್ಯಾಂಕು ಇನ್ನೊಂದು ಹಳ್ಳಿ ಓವರ್ ಹೆಡ್ ಟ್ಯಾಂಕು ಲಿಂಕ್ ಮಾಡಿ. ಈ ಊರ್ದು ಬೋರ್ವೆಲ್ ಏನಾದ್ರು ಸಮ್ಮರಲ್ಲಿ ನಿಂತೋದ್ರೆ ಇದರಲ್ಲಿ ನೀರು ಕೊಡ್ತಾ ಇರ್ಬೋದು ಸದ್ಯಕ್ಕೆ ತಾತ್ಕಾಲಿಕವಾಗಿ. ನೀವು ಯಾವಾಗ ಟ್ಯಾಂಕರ್ಗಳು ಮತ್ತು ಇಲ್ಲ ಬೇರೆ ಏನೋ ಯಾರ್ದೋ ಮ ಬೇರೆಯವ್ರದ್ದು ರೈತರದ್ದು ಪಂಪ್ ಸೆಟ್ ಉಪಯೋಗಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಇದನ್ನು ಜಾ ಇದನ್ನು ಏನಂತಾರೆ, ನದಿ ಜೋಡಣೆ ಥರ ಇದನ್ನು ಟ್ಯಾಂಕ್ ಜೋಡಣೆ.
ಅದು ಮಾಡ್ತಾರೆ sir. Linking of linking of O S T sir.
Yes, linking of O S T. ಅದಕ್ಕೆ ಏನಾರು ಒಂದು ಹೆಸರಿಡಿ ನೀವೇ ನಿಮ್ಮ ನಿಮ್ಮಲ್ಲೇ.
ಅದೇ sir, linking of O S T
ನದಿ ಜೋಡಣೆ ಥರ ನಿಮ್ಮದು ಜೋಡಣೆ.
ಅದು.
ಇಂಧನ ಇದು ಕೆ ಬಿ ಕೆ ಬಿಲಿ ಕೃಷಿ ಪಂಪ್ಸೆಟ್ ಫೀಡರ್ ಸೌರೀಕರಣ ಯೋಜನೆ ಹಂತ ಒಂದು ಅಡಿಯಲ್ಲಿ ಸಾವಿರದ ನೂರ ತೊಂಬತ್ತೆರಡು ಮೆಗಾವ್ಯಾಟ್ ಸೌರ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಮೂಲಕ ನಾ ನಾಲ್ಕು ಲಕ್ಷದ ಮೂವತ್ತು ಸಾವಿರ I P ಸೆಟ್ಗಳಿಗೆ ಸೌರೀಕರಣಗೊಳಿಸಲು ಕ್ರಮ. ಇದನ್ನೇ ಸೋಲಾರ್
ನಮ್ಮಲ್ಲಿ ಅದು ಸಾಕಷ್ಟು ಇದೆ ಸರ್.
ಪಿವರೆಗೂ ನಾವು ಮೇಲಕ್ಕೆ ಎತ್ಬೋದು ನಿಮ್ಮ ಸೋಲಾರ್ಲಿ.
ಹತ್ತು ಐದು ಏಳುವರೆ ಐದು.
ಹತ್ತು ಹತ್ತು ಎಚ್ ಪಿವರೆಗೂ ಆಗುತ್ತಲ್ವಾ ಅಂತ ನೋಡಿ. ಲೋಕೋಪಯೋಗಿಲೇನೆ ನಾವು ಡಿವೈಡ್ ಮಾಡಕ್ಕೆ ಕೊಡ್ತಾರಲ್ಲ ಸರ್ ನಿಮಗೇನು.
ಒಂದು ಯು ಎನ್ ಅಕ್ರಮ ಸಕ್ರಮ.
ಹ್ಞೂ ಅದನ್ನು ನಾನೇ ಹೋಗ್ತೀನಿ, ಎಮ್ ಡಿ ಅವ್ರ ಹತ್ರ ನಾಳೆ ಹೋಗ್ತೀನಿ.
ಎಪ್ಪತ್ತು ಕೋಟಿ.
ಎಸ್ ಸರ್, ನಾನೇ ಹೋಗ್ತೀನಿ ನಾಳೆ. ಅದಕ್ಕೊಂದು ಲೆಟ್ರ್ ಮಾಡ್ದ. ಐತಿಹಾಸಿಕ ದೇವಾಲಯಗಳ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ವಿಷನ್ ಗ್ರೂಪ್ ರಚನೆ. ಒಳಾಡಳಿತ ಪೊಲೀಸ್ ಗೃಹ ಯೋಜನೆ ಇನ್ನೂರು ಕೋಟಿ ಅನುದಾನ. ನಮ್ಮಲ್ಲಿದ್ದಾವೆ ಸ್ಟೇಷನಲ್ಲಿ ಆಗಿದಾವಲ್ಲ ಇನ್ನೇನಿಲ್ಲ. ಏಳು ಎಂಟು ಒಂಬತ್ತು ಇಲಾಖೆಯವರು ಒಟ್ಟುಗೂಡಿಸಿ ಕೃಷಿದೊಂದು ಹಬ್ ಮಾಡಬೇಕು ಅಂತ. ಕೃಷಿ ಇಲಾಖೆಯಲ್ಲಿ ನಮಗೆ ಧರ್ಮವೀರ ಫಾರಮ್ ಏನಿದೆ, ಧರ್ಮವೀರ ಫಾರಮಲ್ಲಿ ರೈತರಿಗೆ ಸಂಬಂಧಪಟ್ಟಂಥ ಇಲಾಖೆಗಳು, ಕೃಷಿ ಇಲಾಖೆ, ತೋಟಗಾರಿಕೆ, ಅರಣ್ಯ ಮತ್ತು ರೇಷ್ಮೆ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಒಂಬತ್ತು ಇಲಾಖೆ. ಅಲ್ಲಿ ಹೋದರೆ ಎಲ್ಲ ರೀತಿ ಮಾಹಿತಿ ಸಿಗಬೇಕು, ಎಲ್ಲ ರೀತಿ ತಳಿ ಸಿಗಬೇಕು, ಒಂದೇ ಕಡೆ ಒಂದು ಹಬ್ ಥರ ಮಾಡಬೇಕು ಅಂತ ಈಗಾಗಲೇ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದು ಮೈನಿಂಗಿಂದ ತೊಗೊಳಕ್ಕೆ ಸಾಧ್ಯನೋ ಬೇರೆ ಇಲಾಖೆಯಿಂದ ತೊಗೊಳಕ್ಕೆ ಸಾಧ್ಯನೋ ಅದೊಂದು ಪ್ಲ್ಯಾನ್ ಮಾಡ್ತೀವಿ. ಅದಕ್ಕೆ ಮೊದಲು ಅದನ್ನು ರೂಪರೇಷೆ ಮಾಡಲಿಕ್ಕೆ ಇವತ್ತೆಲ್ಲ ಡೆಪ್ಟಿ ಡೈರೆಕ್ಟರ್ಗಳು ಎಲ್ಲ ನಮ್ಮ ತೋ ಕೃಷಿ ಇಲಾಖೆಯವರು ಎಲ್ಲರೂ ಬಂದಿದ್ದರು, ತೋಟಗಾರಿಕೆ ಇಲಾಖೆ ಎಲ್ಲರೂ ಕೂತ್ಕೊಂಡು ಒಂದು ಚರ್ಚೆ ಮಾಡಿದ್ವಿ. ಅದೊಂದಾದರೆ ರೈತರಿಗೆ ಅನುಕೂಲ ಆಗ್ತದೆ. ಅಲ್ಲಿ ಇಲ್ಲಿ ಬೆಳೀತಕ್ಕಂಥ ತೆಂಗು ಇದಕ್ಕೆಲ್ಲ ಒಂದು ಅಲ್ಲಿಗೆ ಯಾವ ಥರ ಅದಕ್ಕೆ ನಾವು ಬೈ ಪ್ರಾಡಕ್ಟ್ಸ್ಗೂ ಕೂಡ ಉತ್ತೇಜನ ನೀಡಬೇಕು ಎಲ್ಲದೂ ಕೂಡ ಚರ್ಚೆ ಮಾಡಿದ್ವಿ. ಆ ಥರ ಒಂದು ಒಂದೇ ಸೂರಡಿನಲ್ಲಿ ರೈತರಿಗೆ ಎಲ್ಲ ಅಲ್ಲಿ ಮಾಹಿತಿ ಸಿಗಬೇಕು, ಅವ್ರಿಗೆ ಅಲ್ಲಿ ಖರೀದಿಗೆ ಎಲ್ಲ ಥರ ತಳಿಗಳು ಸಿಗಬೇಕು, ಮತ್ತು ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ರೈನಿಂಗ್ ಸೆಂಟ್ರ್ ಕೂಡ ಆಗಬೇಕು. ಆ ಥರ ಒಂದು ಪ್ಲ್ಯಾ ಒಂದು ಒಂದೇ ರೂಫ್ ಅಡಿನ ಅಲ್ಲಿ. ಯಾಕೆಂದರೆ ಸಾವಿರ ಚಿಲ್ಲರೆ ಜಮೀನಿದೆ ಎಕರೆ, ಅದರಲ್ಲಿ ಮ ಸಾವಿರದ ಇನ್ನೂರು ಎಕರೆ ಜಮೀನಿದೆ ನಮ್ಮದು ಇದ್ರದ್ದು ಧರ್ಮವೀರ ಫಾರ್ಮ್.
ಸಾವಿರದ ಇನ್ನೂರು ಎಕರೆ, ಸಾವಿರದ ಇನ್ನೂರು.
ಅದರ ಅಡಿನಲ್ಲಿ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ವಿ. ಎಸ್.
ಈಗ ಅದನ್ನು ರೂಪುರೇಷೆ ಮಾಡೋಕ್ಕೆ ಒಂದು ಮೂರು ತಿಂಗಳು ಬೇಕು ಇನ್ನು.
ಆನಂತರ
ನಂತರ ಅದಾದಮೇಲೆ ಅದು ಪ್ಲ್ಯಾನ್ ಇದು.
ಸಮಿತಿ ಮಾಡೋದು.
ಸಮಿತಿ ಇಲ್ಲ, ಅವ್ರ ಇಲಾಖೆಯವರೇ ಮಾಡ್ತಾರೆ.
ಕಾಕೋಡ್ ಮಾಡ್ತಾರೆ.
ಹಾಂ, ಎಲ್ಲ ಇಲಾಖೆಯವರು ಒಟ್ಟುಗೂಡಿಸ್ಕೊಂಡು ಒಂಬತ್ತು ಇಲಾಖೆಯವರು, ಮತ್ತು ಅದು ಬೆಳೆದಂಥ ಬೆಳೆನ ಪ ಇದನ್ನು ಮಾರಕ್ಕೂ ಕೂಡ ಮಾರುಕಟ್ಟೆ ಅದು ವ್ಯವಸ್ಥೆನೂ ಕೂಡ ಮಾಡಬೇಕು. ಅದು ಎಲ್ಲ ವ್ಯಾಲ್ಯೂ ಅಡಿಷನ್ ಪ್ರೋಗ್ರಾಮ್ ಎಲ್ಲದೂ ಕೂಡ ಎಲ್ಲದೂ ಚಿಂತನೆ ಮಾಡಿದ್ವಿ. ಅದರಡಿನಲ್ಲಿ ಈಗೆಲ್ಲ ಅದರಲ್ಲಿ ನುರಿತ ತಜ್ಞರುಗಳನ್ನ ಕರೆದು ಅವ್ರಿಗೆಲ್ಲ ಸಮಗ್ರ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಅದನ್ನು ಅಲ್ಲಿ ಎಲ್ಲೂ ಕೂಡ ಲೋಪ ಆಗದಿದ್ದಂಗೆ ಅದನ್ನು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ವಿ.
Sub G K sub G K
ಹಾಂ, sub G K V K
ಸರ್ಕಾರ ಲೆವೆಲಲ್ಲಿ ಆಗ್ತಾ ಇದೆ.
ಸರ್ಕಾರದ ಲೆವೆಲಲ್ಲೇ, ಬೇರೆ ಯಾವುದಲ್ಲ, ಸರ್ಕಾರದಿಂದನಲ್ವ ಅದು. ಸಾರ್ವಜನಿಕರಿಗೆ ಅಂದರೆ ಸರ್ಕಾರದಿಂದನೇ ಆಗಬೇಕು, ಪ್ರೈವೇಟ್ ಅಲ್ಲ.
ರೆಡಿ ಫಂಡ್ನ.
ಅದು ತಗೋಬೋದು, ಅದ್ರಲ್ಲಿ ಬರ್ಬೋದು, ಇಲ್ಲ ಸೆಂಟ್ರಲ್ ಫಂಡ್ಸ್ ಬರ್ಬೋದು. ಯಾವ್ಯಾವ್ದ್ರಲ್ಲಿ ಏನೇನು ಇದಿದೆ, ಅಸಿಸ್ಟೆನ್ಸ್ ಇದೆ, ಅದೆಲ್ಲದನ್ನು ಉಪಯೋಗಿಸ್ಕೊಂಡು ಮಾಡೋವಂಥದ್ದು ಆ ಥರ.
ಸರ್, ಈಗ ಪಂಚಾಯತಿಗೆ ಒಂದು ಶಾಲೆ ಇದೆ.
ಹಾಂ, ಇಂಗ್ಲೀಷು ಕನ್ನಡ ಎರಡೂ.
ಅದು ಇಂಗ್ಲೀಷ್ ಮೀಡಿಯಮ್, ಕನ್ನಡ?
ಅದಾದರೆ ಮುಂದೆ ಸ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಉಚಿತವಾಗಿ. ಅದರ್ವೈಸ್ ಈ ಸ್ಕೂಲ್ಗಳೆಲ್ಲ ಮುಚ್ಚಬೇಕಾಗ್ತದೆ ಎರಡು ಮೂರು ಮಕ್ಕಳಿಗೆ. ಇದೊಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವಾಗ ಜಾಗ ಎಲ್ಲ ಹುಡುಕಿಸ್ತಾ ಇದ್ದೀನಿ, ಹತ್ತು ಹತ್ತು ಎಕರೆ ಒಂದೊಂದು ಪಂಚಾಯತಿಲಿ ಮಾಡ್ಬಿಟ್ಟು, ಈಗ ಹೆಂಗೂ ಮೈನಿಂಗ್ ಫಂಡ್ ಐವತ್ತು ಐದು ಕೋಟಿ ಇದೆ, ಇದಕ್ಕೆ ಹಾಕೋದೋ ಇಲ್ಲ ಬಿಟ್ಬಿಟ್ಟು ಅದನ್ನು ಪ್ಲ್ಯಾನ್ ಮಾಡೋದು ಅಂತ ಈಗ ಯೋಚನೆ ಮೂರು ದಿವಸದಿಂದ ಮಾಡ್ತಾ ಇದ್ದೀವಿ. ಅದನ್ನು ಹಾಕಿದ್ರು ವೇಸ್ಟ್ ಆಗತ್ತೆ. ಈಗ ಆಗಿದೆ ಅನ್ನೋದು ಅದು ಇದಾಗಿದೆ ಸ್ಯಾಂಕ್ಷನ್.
ಬಿಲ್ಡಿಂಗ್ ಹುಡುಗರೇ ಇರಲ್ಲ.
ಹಾಂ, ಮಕ್ಕಳೇ ಇರಲ್ಲ.
ಬಿಲ್ಡಿಂಗ್ ಹುಡುಗರೇ ಇರಲ್ಲ.
ಅದಕ್ಕೆ ಅದು ಮಾಡೋದು ಬೇಡ, ಇಲ್ಲ ಒಂದು ಪಂಚಾಯತಿಗೆ ಒಂದೊಂದು ಮಾಡಿಬಿಟ್ರೆ ಸೂಕ್ತ ಅನಿಸುತ್ತೆ. ಕರ್ಕೊಂಬರೋದು ಇಲ್ಲ ನಾಳೆ ಬಸ್ಗಳು ಬಿಡೋ ವ್ಯವಸ್ಥೆನ ಏನೋ ಒಂದು ಮಾಡ್ತಾರೆ ಅವರು. ಸರಿ ಸರ್, ಓಕೆ.